ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಗುಲ್ಬರ್ಗ ಡ್ಯಾನ್ಸ್ ಸಂಘದ ವತಿಯಿಂದ ತೊಂಬತ್ತೇಳನೇ ಸೀಸನ್ ಜಾನಪದೋತ್ಸವ ಸುಗಮ ಸಂಗೀತ ಹಾಗೂ ಚಾಂಪಿಯನ್ kalburgi ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಜರುಗಿತು. ಇನ್ನು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮುಗಳನಾಗವಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ಮಹೇಶ್ವರ ಶಾಸ್ತ್ರಿಗಳು, ಉದ್ಘಾಟಕರಾಗಿ ಸುರೇಶ್ ಎಲ್ ಶರ್ಮಾಜಿ ಅವರು ಉದ್ಘಾಟಿಸಿದರು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಾಲರಾಜ್ ಗುತ್ತೇದಾರ್, ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರು, ಶರಣು ಪಾಪರ, ನೀಲಕಂಠರಾವ್ ಮೂಲಗೆ, ವಿಜಯಕುಮಾರ್ ಕಟ್ಟಿಮನಿ, ಸಚಿನ್ ಎಂ ಡಿ ಚಿಂಚನಸೂರ, ದೇವೇಂದ್ರ ಮಂಜಳಕರ ಕಟ್ಟಿಮನಿ, ನಾಗರಾಜ್ ಪೂಜಾರಿ, ಸಚಿನ್ ಪರತಾಬಾದ್, ಮುಬಿನ್ ಅಕ್ರಮ್ ಪಾಷಾ, ಭೀಮಾಶಂಕರ ಫಿರೋಜಾಬಾದ್, ದತ್ತು ಬಾಸಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಆದರೆ ಈ ಕಾಂಪಿಟೇಷನ್ ಮುಖ್ಯ, ಸೋಲು ಗೆಲುವು ಮುಖ್ಯ ಅಲ್ಲ. ಅದಕ್ಕೆ ನಾನು ಈ ಸಂಘ ಈ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಿದ ಎಲ್ಲ ಹದಿನಾರು ಟೀಮ್ಗಳಿಗೆ ಏನಪ್ಪ ಅಂದ್ರೆ ಶುಭಾಶಯ ಕೋರುತ್ತೇನೆ. ನೀವು ನೀವು ಡ್ಯಾನ್ಸ್ ಗೆದ್ದಿರಿ ಅಥವಾ ಸೋಲರಿ, ನೀವೇನಪ್ಪ ಇದೇ ರೀತಿ ಪ್ರಯತ್ನ ಮಾಡ್ತಾ ಇರಿ ನಿಮ್ಮ ಜೀವನ.
ನಾನು ಗುಲ್ಬರ್ಗ ಡ್ಯಾನ್ಸ್ ಸಂಘದ ಸ ಅಧ್ಯಕ್ಷ ಆಗಿದಂಥ ಯಂಕಪ್ಪ ಅಕ್ಷಯ್ ಮಾತಾಡ್ತೀನಿ. ವಿಷಯ ಏನಂತಂದ್ರೆ, ಇವತ್ತು ಜನಪದ ಉತ್ಸವ ಸುಗಮ ಸಂಗೀತ kalburgi ಡ್ಯಾನ್ಸ್ ಚಾಂಪಿಯನ್ಶಿಪ್ ಒಂದು ದೊಡ್ಡ ಕಾಂಪಿಟೇಷನ್ ಮಾಡ್ಲತ್ತಿದೆವು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಬಾಸ್ ಸುರೇಶ್ ಎಲ್ ಶರ್ಮಾ ಸಾಬರು ತುಂಬ ಸಪೋರ್ಟ್ ಮಾಡಿದ್ದಾರೆ ಹಾಗೂ ಬಹಳಷ್ಟು ನಮ್ಗೆ ಕಲಾವಿದರಿಗೆ ಆಶೀರ್ವಾದ ಆಶೀರ್ವಾದ ಮಾಡಿದ್ದಾರೆ, ಕಲಾವಿದರಿಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ನಮ್ಮ ಮೂವತ್ತು ಜನರಿಗೆ ಮೂವತ್ತೆರಡು ಜೋಡು ಬಟ್ಟೆ ಇಸ್ಕೊಟ್ಟಿದ್ದಾರೆ. ಏನಂತಕ್ಕೆ ಯಾರು ಇಸ್ಕೊಟ್ಟಿಲ್ಲ ಆ ಟೈಪ್ ಆ ಡ್ರೆಸ್. ಯಾಕಂದ್ರೆ ಪ್ರತಿಯೊಂದು ಡ್ಯಾನ್ಸಿಗೆ ಒಂದೊಂದು ಜೋಡು. ಹಾಗೂ ವಿಜಯ್ ಕುಮಾರ್ ಕಟ್ಟಿಮನಿ ಅನ್ನೋರು ಭೀ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಸಚಿನ್ ಫರ್ತಾಬಾದ್ ಅನ್ನೋರು ಮಾಡಿದ್ದಾರೆ. ಎಲ್ಲರಿಗೆ ನಾವು ಧನ್ಯವಾದ ಸಲ್ಲಿಸ್ತಾ, ಅದು ವಿಷಯ ಏನಂತಂದ್ರೆ, ಸುರೇಶ್ ಶರ್ಮಾ ಸಾಬ್ರ ಹೆಸರು ಮ್ಯಾಗ ಒಂದು ಹಾಡ ಬರ್ದಿದ್ದೆವು, ಒಂದು ಹಾಡ ರೆಡಿ ಮಾಡಿದೆವು. ಹಾಡ ರೆಡಿ ಮಾಡಿ ಒಂದು ಆ ಡ್ಯಾನ್ಸ್ ಸಲಕ್ ನಾವು ಹದಿನೈದು ದಿವಸ ತಲೆ ಕೆಡಿಸ್ಕೊಂಡ್ರೆ ಯಾವ ಸ್ಟೈಲ್ದಾಗ ಯಾವ ಶೈಲಿದಾಗ ಕೊಡ್ಬೇಕು ಡ್ಯಾನ್ಸ್, ಏನು ಜನಪದ ಶೈಲಿದಾಗ ಕೊಡ್ಬೇಕಾ, ಏನು ಭರತನಾಟ್ಯಂ ಶೈಲಿದಾಗ ಕೊಡ್ಬೇಕಾ, ಏನು ವೆಸ್ಟರ್ನ್ ಶೈಲಿದಾಗ ಕೊಡ್ಬೇಕಾ, ಏನು ಫೋಕ್ ಶೈಲಿದಾಗ ಕೊಡ್ಬೇಕಾ, ಏನು ಕಥಕ್ ಶೈಲಿದಾಗ ಕೊಡ್ಬೇಕಾ ಅಂತ ಲಾಸ್ಟಿಗೆ ನಾವು ಫೋಕ ಕ್ಲಾಸಿಕಲ್ ಮಿಕ್ಸ್ ಮಾಡಿ ಒಂದು ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದು ನಮ್ಗೆ ತುಂಬ ಸಕ್ಸಸ್ ಆಯ್ತು ಸಾಂಗ. ಯಾಕಂದ್ರೆ ಅವ್ರ ಹೆಸರು ಮ್ಯಾಗೆ ನಮ್ಮ kalburgi ಜಿಲ್ಲೆ ಅಂತಿಲ್ಲ, ನಮ್ಮ kalburgi ಕಲಾವಿದರ ಟೀಮ್ಲಿಂದ ಇಡೀ ಅರ್ಧ ದೇಶದಲ್ಲೇ ನಮ್ಮ ಕಲಾವಿದರಿಗೆ ಅದು ಹಾಡ ಕಳಿಸಿದೆ ವಾಟ್ಸಪ್ ಮುಖಾಂತರ. ಎಲ್ಲರೂ ಬಹಳಷ್ಟು ತಾರೀಫ್ ಮಾಡ್ಲತ್ತಿದ್ರು ಎಲ್ಲ ಕಲಾವಿದರು, ತುಂಬ ಖುಷಿ ಆಯಿತು. ಇದು ನಾ ತೊಂಬತ್ತೇಳನೇ ಪ್ರೋಗ್ರಾಮ, ಮುಂದೆ ಬರೋದು ತೊಂಬತ್ತೆಂಟನೇ ಪ್ರೋಗ್ರಾಮಿಗೆ ಸಾಬರ್ಗೆ ಇದೇ ರೀತಿ ನಮ್ಗೆ ಶರ್ಮಾ ಸಾಬ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಸಲಕ ನಾವು ಇಡೀ kalburgi ಕಲಾವಿದರು ತುಂಬ ಆತ್ಮಪೂರ್ತಿಯಾಗಿ ಹೃದಯವಾಗಿ ಧನ್ಯವಾದ ಹೇಳ್ತೀವಿ. ಅವರಿಗೆ ದೇವರು ಆಯುಷ್ ಆರೋಗ್ಯ, ಅವರಿಗೆ ಪ್ರಮೋಷನ್, ನೂರು ವರ್ಷ ಆಯುಷ್ ಆಗಲಿ, ಅವರಿಗೆ ದೇವರು ಒಂದು ಒಳ್ಳೆ ಏನೋ ದೊಡ್ಡ ಪೋಸ್ಟ್.